ದಿಂದ PWD ಅವರ, ಸಿಟಿ ಸರ್ವೇದವರ, ಮುನ್ಸಿಪಾಲ್ಟಿ ಅವರ ಏನು ಮಾಪ್ ಮಾಡ್ಯಾರು, ಯಾರಲ್ಲಿ 7 ಫುಟ್ ಬಂದೈತಿ, ಯಾರಲ್ಲಿ 6 ಫುಟ್ ಬಂದೈತಿ, ಯಾರಲ್ಲಿ 6.5 ಫುಟ್ ಬಂದೈತಿ, ನಿಮ್ಮ ಮತ್ತು PWD agreement ಪ್ರಕಾರ, ನಿಮ್ಮ ಮತ್ತು PWD agreement ಪ್ರಕಾರ ಅದ್ರ ಬಗ್ಗೆ ಅಷ್ಟ ಜಾಗ ತೆಗಿತಾರೋ, ಅದಕ್ಕಿಂತ ಹೆಚ್ಚಿಗೆ ಏನೂ ತೆಗಿಯಂಗಿಲ್ಲ. ಎರಡನೇ ವಿಷಯ ಮುನ್ಸಿಪಾಲ್ಟಿ ಪರ್ಮಿಷನ್. ಅದು ಎಡ್ಜ್ ಏನು ಬರ್ತೈತಿ, ಅಲ್ಲಿಂದ ನಿಮ್ಮ ಸ್ಟ್ರಕ್ಚರ್ ಇರಬೇಕು. ರೋಡ್ ಸೆಂಟರ್ದಿಂದ 17 ಫೂಟ, 13 ಫೂಟ ಇದೇನು ಸಂಬಂಧ ಇಲ್ಲ. ನಿಮ್ಮ ಬಿಲ್ ಸ್ಟ್ರಕ್ಚರ್ ಏನೈತಿ, ಆ ಗಟ್ರ ಏನು ಬರ್ತೈತಿ, ಆ ಗಟ್ರದ ಒಳಗಡೆ ಇದೆಲ್ಲ ಒಳಗಿರ್ಬೇಕು. ಇದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ತಿಳ್ಕೊರಿ. ಮತ್ತು ಪೂರ್ಣ ಮಾಹಿತಿ ನಿಮ್ಗೆ ಇಲ್ಲ ಆಗಿತ್ತಂದ್ರೆ ಕೇಳುತ್ತ ಬರ್ರಿ, ಇದ್ರ ಅದನ್ನ ನಾಲ್ಕು ಮಂದಿಗೆ ಹೇಳ್ಬೇಕು. ಅರ್ಧೋಟ್ ಮಾಹಿತಿ ತೊಗೊಂಡು ಅರ್ಧೋಟ್ ಮಾಹಿತಿ ಹೇಳೋದ್ರಿಂದ ಮಂದಿ ಕನ್ಫ್ಯೂಷನ್ ಆಕೈತಿ. ಯಾಕಂದ್ರೆ ಇದ್ದ ಆಸ್ತಿ ಕಳ್ಕೊಂಡಿವಿ, ಕಿಶಾಗ ರೊಕ್ಕಿಲ್ಲ, ಕೈಯಾಗಿನ ಉದ್ಯೋಗ ಬಂದಾಗೈತಿ, ತ್ರಾಸ ಐತೆ ಎಲ್ಲರಿಗೂ. ಇದು ವಸ್ತುಸ್ಥಿತಿ ಇದ್ದಾಗ ಮತ್ತು ಇದ್ರ ಜೊತೆಗೆ ವಿಶೇಷವಾಗಿ ಬೆಳಗಾವಿ ಜಿಲ್ಲೆದಾಗೇನ ಉಳಿದುದು ಬೇರೆ ಊರ್ದನ್ನ ಕಂಪೇರ್ ಮಾಡಂಗಿಲ್ಲ. ಗೋಕಾಕ್, ಸವದತ್ತಿ, ರಾಮದುರ್ಗ್ ಇದು ಮೂರು ಊರಾಗ ಈಗ ಸದ್ಯ ರೋಡ್ ಅಗಲೀಕರಣ ಮಾರ್ಕೆಟ್ದು ನಡೆದಾವ. ಗೋಕಾಕದಾಗ ಅನ್ಕಿ 10 ರೂಪಾಯಿ ಕೊಟ್ಟಿಲ್ಲ, ರಾಯಬಾಗ್ದಾಗೂ ಕೊಟ್ಟಿಲ್ಲ, ಅಥಣಿಯೊಳಗೂ ಕೊಟ್ಟಿಲ್ಲ. ಇಲ್ಲಿ ಚಿಕ್ಕೋಡಿ ಶಾಸಕರಾದಂಥ ಗಣೇಶ್ ಹುಕ್ಕೇರಿ ಅವರು ಮತ್ತು MLC ಅವರಾದಂಥ ಪ್ರಕಾಶ್ ಹುಕ್ಕೇರಿ ಅವರು ವಿಶೇಷ ಮುತುವರ್ಜಿ ವಹಿಸಿದಾಗಿಂದ ಸಾಧ್ಯ ಆಗೈತಂದ್ರೆ ಅವ್ರು ಮಾಡಿದಾಗಿಂದ ಇದು ದುಡ್ಡು ಕೊಡಾಕ ಸಾಧ್ಯ ಆಗೈತಿ. ಇದು ಪೈಲ ನೀವು ಅರ್ಥ ಮಾಡ್ಕೋರಿ. ಯಾಕಂದ್ರೆ ಒಂದು ಊರು ಅಭಿವೃದ್ಧಿ ಮಾಡಕ್ ಬೇಕಾದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿಬಿಟ್ಟೈತಿ, ಅಭಿವೃದ್ಧಿ ವಿಷಯದಾಗ ಕಾಂಪೆನ್ಸೇಷನ್ ಕೊಡಲ್ದನ ಅಗಲೀಕರಣ ಆಗಬೇಕು ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗೈತಿ. ಆದಾಗ್ಯೂ ಕೂಡ ಅವ್ರು ಮುತುವರ್ಜಿ ವಹಿಸಿದಾರ ಅನ್ನೋ ಕಾರಣಕ್ಕೆ ಇದಾಗೈತಿ. ಇದು ಪೈಲ ನಮ್ಮೆಲ್ಲರಿಗೂ ಅರಿವು ಇರಬೇಕು. ಎರಡನೇದಾಗಿ ಇದ್ರ ಜೊತೆಗೆ ನಮ್ಮ ಪುರಸಭೆ ಫಂಡ್ದಿಂದನೂ ನಾವಿದ್ದವರ 2.5 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. 15 ಫೈನಾನ್ಸಿಂದ 1.5 ಕೋಟಿ ರೂಪಾಯಿ ನಿಮ್ಮ ವಿದ್ಯುದೀಕರಣ ಕೊಟ್ಟಿದ್ದೀವಿ. ಘಟ್ರ ರಸ್ತೆಗೆ ನಾವು 2.5 ಕೋಟಿ ರೂಪಾಯಿ ಖರ್ಚು ಮಾಡಕತ್ತೀವಿ. ಅಂದ್ರೆ ಇದು ನಿಮ್ಗೆ ವಿಷಯ ಗೊತ್ತಿರ್ಬೇಕು, ಅಂದ್ರೆ ಮುನ್ಸಿಪಾಲ್ಟಿ ಏನು ಮಾಡಾಕತೈತಿ ಅಂತೇಳಿ. ಅದಕ್ಕೆ ಈಗ ನಾವಿದ್ದವ್ರ ನಿಮ್ಮ ಪರ್ಮಿಷನ್ಗಳ ಸಂಬಂಧ ಆನ್ಲೈನ್ ಈ ಸೊತ್ತು ಇಲ್ಲದ ಮ್ಯಾಗ ಆನ್ಲೈನ್ ತಗೊಳ್ಳುವಂಥ ಪ್ರಶ್ನೆನ ಬರಂಗಿಲ್ಲ. ನೀವು ಯಾವ ಪರ್ಮಿಷನ್ ತಗೋಬೇಕು? ಆಫ್ಲೈನ್ ಪರ್ಮಿಷನ್ ತಗೋಬೇಕು. ಆಫ್ಲೈನ್ ಪರ್ಮಿಷನ್ ತಗೋಬೇಕಾದ್ರೆ ಯಾರ ಪೂರ್ಣ ಸ್ಟ್ರಕ್ಚರ್ ಕೆಡವಿದಿರಿ, ನಿಮ್ಮ ಬಿಲ್ಡಿಂಗ್ಗಳದ್ದು ಪೂರ್ಣ ಸ್ಟ್ರಕ್ಚರ್ ಯಾರು ಕೆಡವಿದಿರಿ ಅವ್ರು ಆಫ್ಲೈನ್ ಪರ್ಮಿಷನ್ ಹಾಕ್ರಿ. ಆಫ್ಲೈನ್ ಪರ್ಮಿಷನ್ಗೆ ದಾಖಲಾತಿಗಳು ಏನು ಬೇಕಾಗ್ತಾವ ಅಂತ ಹೇಳ್ತೇನೆ. ಒಂದು ಕಟ್ಟಡ ಪರವಾನಗಿ ಅರ್ಜಿ, ಇದ್ರ ಕಾಪಿ ತೆಗೆದು ಎಲ್ಲರಿಗೂ ಕೊಡ್ತೇವೆ. ಇದ್ರ ಸಂಬಂಧ ಮತ್ತೆ ಕನ್ಫ್ಯೂಷನ್ ಮಾಡ್ಕೋಬೇಡ. ಕಟ್ಟಡ ಪರವಾನಗಿ ಅರ್ಜಿ ಒಂದು, CTS ಉತ್ತಾರ್, CTS ಉತ್ತಾರ ಎಲ್ಲರೂ ಅದಾವಿಲ್ಲ. ಮೂರನೇದ ಬ್ಲೂ ಪ್ರಿಂಟ್, ಇದನ್ನ ತೆಗ್ಸಕ್ಕಾಕೈತಿ. ನಾಲ್ಕನೇದ ಎಸ್ಟಿಮೇಟ್, ನೀವೇನು ಪ್ಲಾನ್ ತೆಗಿತೀರ ಅದು ಎಸ್ಟಿಮೇಟ್ ನಿಮ್ಗೆ ಇಂಜಿನಿಯರ್ ಮಾಡಿಕೊಡ್ತಾನು. ಐದನೇದ TMC ಉತ್ತಾರ್, TMC ಉತ್ತಾರು ನಾವು ಕೊಡ್ತೀವಿ. ಆರನೇದ 100 ರೂಪಾಯಿ ಬಾಂಡ್, ಒಂದು ಅಫಿಡಾವಿಟ್, ಇಂಡೆಮ್ನಿಟಿ ಬಾಂಡ್ ಒಂದು ಕೊಡಬೇಕು. ಅದನ್ನು ಡ್ರಾಫ್ಟ್ ಮಾಡಿ ಅದ್ರ ಬ್ಯಾಂಕ್ ಮಾಹಿತಿ ಏನು ಅದ್ರಾಗ ಏನು ಬರಿತೀವಿ ಅಂದ್ರೆ ಸುಮ್ಮ 100 ರೂಪಾಯಿ ಬಾಂಡ್ ಮುನ್ಸಿಪಾಲ್ಟಿ ಅವ್ರು ತೊಗೊಳಂಗಿಲ್ಲ. ಅದ್ರ ಮ್ಯಾಗ ಏನು ಪರಿಹಾರದಿವಿಲ್ಲ ಅದ್ರದ್ದು ಮಾಹಿತಿ ಮಾಜನ್, ಅದ್ರದ್ದು ಮಾಹಿತಿ ಅವ್ರ ಕಡೆ ಕಚ್ಚಾ ಮಾಹಿತಿ ಕೊಟ್ಬಿಡ್ರಿ. ಆ ನಂತರ ಟ್ಯಾಕ್ಸ್ ತುಂಬಿದ ರಿಸಿಪ್ಟ್, ಇಷ್ಟರ ನಿಮ್ಗೆ ಎಲ್ಲರಿಗೂ ಕೊಡೋಕೆ ಆಕತ್ತಿಲ್ಲ ಆಫ್ಲೈನ್ದಾಗ. ಇದಕ್ಕೆ ಯಾರಿಗಾರ ಅಡಚಣೆ ಐತು ಐತಿ? ಆದ್ರೆ ಇಲ್ದಿದ್ದ ಕನ್ಫ್ಯೂಷನ್ಗಳನ್ನ ಕ್ರಿಯೇಟ್ ದಯವಿಟ್ಟು ಮಾಡ್ಕೋಬೇಡ್ರಿ. ದತ್ ಬಿಡು, ನಿಮ್ಗೆ ಯಾರು ಹೇಳ್ರಿ ಮುನ್ಸಿಪಾಲ್ಟಿ ಪರ್ಮಿಷನ್ ಕೊಡಂಗಿಲ್ಲ ಅಂತೇಳಿ? ಯಾರು ಹೇಳಿಲ್ಲ? ಪತ್ತಾರ ನಿನಗೆ ಯಾರು ಹೇಳ್ರಿ? ಹಾಂ, ಅಲ್ಲಿ ನಾನು ಹಿಂಗೆ ಕೇಳತ್ತೇನೆ ನಿಂಗೆ, ನಿಂದ ಪೈಲ ಭೂ ಬಾಡಿಗೆನೇ ಐತಿ, ನಿನ್ನ ಪರ್ಮಿಷನ್ ಹೆಂಗೆ ಸಿಗೋದ? ಹಾಂ, ನಾನು ಹಿಂಗೆ ಕೇಳತ್ತೇನೆ, ನೀ ಅದಿ ಪೈಲ ಮುನ್ಸಿಪಾಲ್ಟಿ ಜಾಗದಾಗ ನಿಂಗೆ ಪರ್ಮಿಷನ್ ಹೆಂಗೆ ಕೊಡ್ಲಿ ಹೇಳು. ಬೇಡ ರೆಕಾರ್ಡ್ದಾಗ ಅದೀಯಾ? ನಿಮ್ಮ ಇಂಥ ಸಮಸ್ಯೆ ಅದಾವ. ನನಗೆ ಇಡೀ ಗುರುವಾರ ಪೇಟದಾಗ ಯಾರ್ರೀ, ಇಡೀ ಗುರುವಾರ ಪೇಟದಾಗ ಆ ದಂಡಿಂದ ಈ ದಂಡಿತನ ಯಾರ್ಯಾರೋ ಬಿಚ್ಚಿ ಎಲ್ಲೆಲ್ಲೋ ಕಟ್ಕೊಂಡಿದ್ದೀರಿ, ಎಷ್ಟು ಮಂದಿ ವೈಲೇಷನ್ ಮಾಡಿದಿರಿ, ಎಷ್ಟು ಮಂದಿ ಬಿಲ್ಡಿಂಗ್ಗಳನ್ನ ಇಲ್ಲಿಗಲ್ ಕಟ್ಸಿದಿರಿ, ಯಾರು ಮುನ್ಸಿಪಾಲ್ಟಿ ಇವತ್ತಿನ ತನ ನಿಮಗೆ ಬಂದು ಅಡಸ್ದಿ ಒಬ್ಬವ್ರು ಮಾಡಿದಾರೆ ಹೇಳ್ರಿ. ಇಂಥ ಸ್ಟ್ರಕ್ಚರ್ ಕಟ್ಟುವಳಕ ನಮಗೆ ಮುನ್ಸಿಪಾಲ್ಟಿ ಬಂದ ಅಡಸಣಿ ಮಾಡಿದ್ರು. ಇವತ್ತಲ್ಲ, ಕಳೆದ 30 ವರ್ಷದಿಂದ ಯಾರೇ ಬಂದು ನಿಮ್ಗೆ ಅಡಸಣಿ ಮಾಡಿದಾರೇನ? ನೀವು ಆಫ್ಲೈನ್ ಅಂದ್ರೆ ಆಫ್ಲೈನ, ಆನ್ಲೈನ್ ಅಂದ್ರೆ ಆನ್ಲೈನ, ಟ್ಯಾಕ್ಸ್ ತುಂಬಿಲ್ಲ ಅಂದ್ರೆ ಟ್ಯಾಕ್ಸ್ ತುಂಬಿಲ್ಲ. ಇಷ್ಟು ಮಾಡಿಕೊಟ್ಟು ಸುಮ್ಮ ಮುನ್ಸಿಪಾಲ್ಟಿ ಅವ್ರು ಪರ್ಮಿಷನ್ ಕೊಡೋರು, ಮುನ್ಸಿಪಾಲ್ಟಿ ಅವ್ರು ಪರ್ಮಿಷನ್ ಕೊಡೋರು ಅನ್ನುವಂಥ ತಪ್ಪು ತಿಳುವಳಿಕೆ ನೀವು ಮಾಡ್ಕೋಬೇಡ್ರಿ, ಮಂದಿಯೊಳಗೂ ಹಚ್ಚಕ್ಕೆ ಹೋಗ್ಬೇಡ್ರಿ. ಎಷ್ಟೋ ಜನ ಪುಣ್ಯಾತಿ ನಿಮಗೆ ಕಾಂಪನ್ಸೇಷನ್ ಶಾಸಕರ ಪ್ರಯತ್ನದಿಂದ ಸಿಗಾಯ್ತು. ಇನ್ನು ಅದ್ರಾಗ ಯಾರು ಹೆಚ್ಚು ಸಿಕ್ಕೈತಿ, ಯಾರು ಕಡಿಮೆ ಸಿಕ್ಕೈತಿ, ಅದು ನಿಮ್ಮ ನಿಮ್ಮ ಬಿಲ್ಡಿಂಗ್ ಸ್ಟ್ರಕ್ಚರ, ನಿಮ್ಮ ನಿಮ್ಮ ಕಟ್ಟಿಗೆ ಯಾವುದು ವಾಪರ್ಸರಿ ಅದ್ರ ಮ್ಯಾಗ ಸಿಗಾಯ್ತು. ಅದಕ್ಕೆ ದಯವಿಟ್ಟು ನಿಮ್ಗೆ ಇಷ್ಟ ವಿನಂತಿ ಐತಿ, ಇದ್ರಾಗ ಯಾರು ಜವಾಬ್ದಾರಿ ತಗೊಂಡು ಮತ್ತೆ ಇದಕ್ಕೆ ಮುನ್ಸಿಪಾಲ್ಟಿನ ಬಟ್ ಮಾಡಬೇಡ್ರಿ. ಇದ್ರಾಗ ಯಾರು ಜವಾಬ್ದಾರಿ ತಗೊಂಡು ಪ್ರತಿ ಅಂಗಡಿದ ಡಾಕ್ಯುಮೆಂಟ್ ಈ ಒಂದ್ಕೆ ಸಿಗುವಂಥ ಡಾಕ್ಯುಮೆಂಟ್ ಅದ, ಮತ್ತೆ ಇದ್ರಾಗ ಏನಾರ ಅಡಚಣೆ ಅದಾವ ಹೇಳ್ರಿ, ಇದ್ರ ಮತ್ತೆ ಅದನ್ನ ತೆಗಿತೀನಿ ಬೇಕಾರ.
ಇವು ಸಿಗುವಂಥ ಡಾಕ್ಯುಮೆಂಟ್ ಅದ ಇಲ್ಲ? ಸಿಗ್ತಾವಲ್ಲ? ಇಲ್ರಿ, ಇವು ನಮ್ಗೆ ತೆಗ್ಯಾಕ ಅಡಚಣೆ ಐತಿ ಅಂದ್ರೆ ಅವ್ರು ಯಾರೋ ಇದ್ರೆ ಹೇಳ್ರಿ. ಮತ್ತೆ 20-20 ವರ್ಷ ಟ್ಯಾಕ್ಸ್ ತುಂಬಿಲ್ಲ ನೀವು. ಎಲ್ಲರೂ ಅಲ್ಲ, ಕೆಲವು ಮಂದಿ. ಯಾವ ದಂಡ ಬಡ್ಡಿ ತುಂಬಿದ್ರಿ ಇವತ್ತಿನ ತನ ಟ್ಯಾಕ್ಸ್ ತುಂಬಿದವ್ರು ನೀವು? ಯಾವ ಒಬ್ಬರ ದಂಡ ಬಡ್ಡಿ ತುಂಬಿದಿರೇನ? ಎಲ್ಲಾರ್ದು ಚೊಕ್ಕ ದಂಡ ಬಡ್ಡಿ ಹಿಡ್ಕೊಂಡು ಅದ್ರದ್ದು ಏನೈತಿ ಎಲ್ಲಾನು ಖುಲ್ಲಾ ಮಾಡ್ಸಕ್ಕೆ ಹಚ್ಚಿ ನಿಮ್ಮ ಟ್ಯಾಕ್ಸ್ಗಳು ತುಂಬಿಸೈತಿ. ತುಂಬಿಲ್ಲ ಅಂತ ಯಾವ ನಿಮ್ಮ ಮನೆ ಮುನ್ಸಿಪಾಲ್ಟಿ ಬಂದು ನಿಂತಿದ್ದಾನ? ಸ್ವಲ್ಪ ವಿಚಾರ ಮಾಡಲ್ಲ ಅದನ್ನ. ಅನಾವಶ್ಯಕ ಮುನ್ಸಿಪಾಲ್ಟಿ ಬಗ್ಗೆ, ಆಡಳಿತ ಬಗ್ಗೆ ತಪ್ಪು ತಿಳುವಳಿಕೆ ನೀವು ಮಾಡ್ಕೊಂಡು ಮಂದಿಗೆ ಅದನ್ನು ಮಾಡ್ಸಕ್ಕೆ ಹಚ್ಚಬೇಡ್ರಿ. ಯಾಕಂದ್ರೆ ಮಂದಿ ಉದ್ಯೋಗ ಇಲ್ಲದ ಕುಂಡ್ರೋದೈತಿ. ಇನ್ನೂ ಎಷ್ಟು ವರ್ಷ, ವರ್ಷ ದೀಡ್ ವರ್ಷ ಆಗ್ಬೋದು ಇದು. ರೊಕ್ಕ ಇದ್ದವ್ ಕಟ್ತಾ, ರೊಕ್ಕ ಇದ್ದವ್ ಏನು ಮಾಡ್ಬೇಕು? ರೊಕ್ಕ ಇದ್ದವ್ ಕಟ್ತಾನು, ರೊಕ್ಕ ಇಲ್ಲವ ಎಲ್ಲಿ ಹೋಗ್ಬೇಕು? ಯಾವ ಬ್ಯಾಂಕ್ ಲೋನ್ ಕೊಡ್ತೈತಿ ಇವತ್ತ? ನ್ಯಾಷನಲೈಸ್ ಬ್ಯಾಂಕ ನಿಮ್ಗೆ ಮುನ್ಸಿಪಾಲ್ಟಿ ಈ ಸ್ವತ್ತು ಸಿಗಲಿಲ್ಲ ಅಂದ್ರೆ ಯಾವ ಬ್ಯಾಂಕ್ದಾಗ ಲೋನ್ ಕೊಡ್ತಾನೋ ಹೇಳ್ರ. ಇದು ಒಂದು ಪಾರ್ಟ್. ಎರಡನೇ ಪಾರ್ಟ್, ಯಾವ ಬರೀ ರಿಪೇರಿ ಮಾಡ್ಕೊಂಡ್ರಿ, ನಾವು ಬಿಚ್ಚಾವ್ರಿಲ್ರಿ, ನಾವು ಬರೀ ಮುಂದಿನ ಪಾರ್ಟ್ ಅಷ್ಟೇ ಮಾಡೋರ್ದೇವಿ. ನೀವು ತಾತ್ಕಾಲಿಕ ರಿಪೇರಿ ಅಂತೇಳಿ ಪರ್ಮಿಷನ್ ತಗೋರಿ, ಆ 800ದಿಂದ 1000 ರೂಪಾಯಿದೊಳಗೆ ಆ ಪರ್ಮಿಷನ್ ಕೊಡ್ತೇನೆ. ಇದು ಬಿಟ್ಟು ಯಾರೂ 1 ರೂಪಾಯಿ ಸರಿ ನಿಮಗೆ ಯಾರೇ ಕೇಳುವಂಥವ್ರು ಯಾರೇ ಕೇಳ್ರಂದ್ರೆ ದಯವಿಟ್ಟು ನೇರವಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರಿ. ಹಿಂಗೆ ಮುನ್ಸಿಪಾಲ್ಟಿ ಅವ್ರು 10 ರೂಪಾಯಿ ಎಕ್ಸ್ಟ್ರಾ ಕೇಳ್ರು ತೊಗೊಂಡ್ರು. ಮತ್ತು ಯಾರಿಗೆ ಇವು ಮುನ್ಸಿಪಾಲ್ಟಿ ತುಂಬಾಕ ನಮ್ಮ ಕಡೆ ಆಗಂಗಿಲ್ಲ ಅಂದ್ರೆ ಅದನ್ನೂ ಹೇಳ್ರಿ, ಅದನ್ನು ನಾವೇನ್ರಿ ತುಂಬ ವ್ಯವಸ್ಥೆ ನಾ ಸ್ವತಃ ಮಾಡ್ತೇನೆ. ಆದ್ರೆ ಮಂದಿ ಹೆಸರು ಕೆಡಿಸೋ ಕೆಲಸ ಮಾಡಕ್ಕೆ ಹೋಗಬೇಡ್ರಿ. ಬಾಸ ಅಂತಿದ್ದೆ ನಾನು, ಮತ್ತು ಇನ್ನು ಸಹ ಅಂತೀನಿ ನಂಗೆ. ತಪ್ಪಾಗಿದ್ರೆ ಬಂದು ಹೇಳಲ್ಲ, ಮುನ್ಸಿಪಾಲ್ಟಿ ಹಿಂಗೆ ಆಗೈತ್ರಿ, ನಮ್ಗೆ ಅನ್ಯಾಯ ಆಗೈತೆ ಅಂತ ಹೇಳ್ರಿ, ಅದನ್ನ ರೆಕ್ಟಿಫೈ ಮಾಡಕ್ಕೆ ತಯಾರದೇನಿ. 7 ಫೂಟ್ ಜಾಗ ಕೊಡ್ತೀರಿ, ಅದ್ರ ಒಳಗೆ ನಿಮ್ಮ ಕಟ್ಟಿ ಅದ್ರ ಒಳಗೆ ಕುಂಡ್ರಬೇಕು. ಈಗ ಮತ್ತೆ ಕನ್ಫ್ಯೂಷನ್ ಮತ್ತು ಅದ್ರ ಸಂಬಂಧ ಅದ್ರ ಬಗ್ಗೆ ಭಾಳ ಮುನ್ಸಿಪಾಲ್ಟಿ ಚರ್ಚೆ ಆಗೈತಿ. ಯಾಕ್ರಿ ಸುಹಾಸನ? 7 ಫೂಟ್ ಒಳಗೆ ನಿಮ್ ಕಟ್ಟಿರ್ಬೇಕು ಅಂದ್ರೆ ನಮ್ಮ ಘಟ್ರಿ ಎಲ್ಲಿ ಬರ್ತೈತಲ್ಲ ಅದ್ರ ಒಳಗೆ ನಿಮ್ ಕಟ್ಟಿರ್ಬೇಕು. ಅದಕ್ಕೆ ಹೇಳ್ತೇನೆ, ನೀವು ಶಾಸಕರಿಗೆ ಪ್ರಕಾಶ್ ಅಣ್ಣಾಗ ನಿಮ್ಮ ಮುಂದಿನ ಪೀಳಿನೂ ಋಣಿಯಾಗಿರಾಕ್ಬೇಕು. ರೊಕ್ಕ ಕೊಟ್ಟು ತೆಗ್ಸಾಕ್ತಾರೆ ಇಡೀ ರಾಜ್ಯದಾಗ ಇವ್ರೊಬ್ರ.
ಅದಕ್ಕೆ ದಯವಿಟ್ಟು ನಿಮ್ಗೆ ಹೇಳತ್ತೀನಿ, ಯಾವುದೂ ಆಪಾದನೆ ಅಪವಾದ ಕೊಡೋಕಿದ ಪೈಲ 10 ಸಲ ವಿಚಾರ ಮಾಡ್ರಿ. ಖರೆ ಕೊಟ್ಟು ಅದ್ರ ಬಗ್ಗೆ ಇದನ್ನ ಮಾಡ್ರಿ. ಏನು ಕನ್ಫ್ಯೂಷನ್ ಇದ್ರೆ ನೇರವಾಗಿ ಮುನ್ಸಿಪಾಲ್ಟಿಗೆ ಬಂದು ಕೇಳ್ರಿ. ನಿಮ್ಗೆ ಸರಿಯಾಗಿ ಉತ್ತರ ಸಿಗಲಿಲ್ಲ ಅಂದ್ರೆ ನನ್ನ ಕೇಳ್ರಿ. ಇಲ್ಲಾರ ನಮ್ಮ ಮೆಂಬರ್ಗಳು ನಿಮ್ಮ ನಿಮ್ಮ ವಾರ್ಡ್ದಾಗಿನ ಮೆಂಬರ್ಗಳು ಇರ್ತಾರೋ ಅವ್ರನ್ನ ಕೇಳ್ರಿ. ನಿಮ್ಗೇನು ಮಾಹಿತಿ ಬೇಕು ಎಲ್ಲ ಕೊಡಕ್ಕೆ ಗಟ್ಟಿದೀವಿ. ಆದ್ರೆ ದಯವಿಟ್ಟು ಇದ್ರ ಬಗ್ಗೆ ತಪ್ಪು ತಿಳುವಳಿಕೆ ನಮ್ಮ ನಾವು ಮಾಡ್ಕೊಳ್ಳೋದು ಬೇಡ. ಇದು ಬಿಟ್ಟು ಮತ್ತಿದ್ರಾಗ ಯಾರಿಗಾರ ಏನ್ರೆ ನಿಮಗೆ ಕನ್ಫ್ಯೂಷನ, ನಿಮಗೆ ತೊಂದರೆ ಐತಿ, ಏನ್ರೆ ಇದ್ರೆ ಹೇಳ್ರಿ, ನಾ ಕ್ಲಿಯರ್ ಮಾಡಕ್ಕೆ ಕಟ್ಟಿದೆ. ಯಾರಿಗೇನ್ರೆ ಇಲ್ರಿ ನಮ್ಗೆ ಈ ವಿಷಯದಾಗ ಹಿಂಗೆ ಡೌಟ್ ಐತಿ ಅಂತ ಹೇಳ್ರಿ, ಅದನ್ನ ಕ್ಲಿಯರ್ ಮಾಡ್ತೇನೆ. ಯಾರಿಗೇನ್ರೆ ತಕರಾರು ಐತೆನ, ಈ ಅಗಲೀಕರಣ ನಡ್ದೈತಿ, ತಕರಾರು ಯಾರ್ದಾರ ಹೇಳ್ರಿ. ಮತ್ತೆ ಇಷ್ಟೆಲ್ಲ ಕೂಡ ಯಾಕೆ ಮಾಡಾಕತ್ತೀವಿ? ನಿಮ್ಮ ವ್ಯಾಪಾರ ಹೆಚ್ಚಾಗಲಿ ಅಂತ ಮಾಡಾಕತ್ತೀವಿ. ಇದ್ರಾಗ ಮುನ್ಸಿಪಾಲ್ಟಿದೇನು ಸ್ವಾರ್ಥ ಇಲ್ಲ. ನಮ್ಮ ಮುನ್ಸಿಪಾಲ್ಟಿ 4 ಕೋಟಿ ರೂಪಾಯಿ ನಿಮಗೆ ಕೊಟ್ಟು ಮತ್ತು ಊರಾಗ ಗಟ್ರ ರಸ್ತೆ ಮಾಡಕ್ಕೆ ಬರ್ತಿತ್ತಲ್ಲ.